ಸಮಸ್ತ ಕೇಳುಗರಿಗೆ Odhuva Preethigaagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೇಂದಿ ಕಂಟ್ರಾಕ್ಟರ್. ಸುಬ್ಬಣ್ಣನವರ ಕಾಲದಲ್ಲಿ ತಳುಕು ಅಥವಾ ಅದರ ಸುತ್ತಮುತ್ತಲಿನ ಗ್ರಾಮಗಳವರಾರೂ ಕೋರ್ಟು ಕಚೇರಿಗೆ ಹೋಗುತ್ತಿರಲಿಲ್ಲ. ಯಾವ ವಿಚಾರವಿದ್ದರೂ ಸುಬ್ಬಣ್ಣನವರ ಕೋರ್ಟಿನಲ್ಲೇ ಇತ್ಯರ್ಥವಾಗುತ್ತಿತ್ತು. ಹೀಗಿರಲು ಒಂದು ಬಾರಿ ಅಕಸ್ಮಾತ್ ಆಗಿ ಸುಬ್ಬಣ್ಣನವರೇ ಒಂದು ಕೇಸಿನಲ್ಲಿ ಸಾಕ್ಷಿಯಾಗಿ ಚಿತ್ರದುರ್ಗಕ್ಕೆ ಹೋಗಬೇಕಾಯಿತು. ಜಿಲ್ಲಾಧಿಕಾರಿಗಳ ಕೋರ್ಟಿನಲ್ಲಿ ನಡೆಯುತ್ತಿದ್ದ ಕೇಸು ಅದು. ಚಿತ್ರದುರ್ಗದಲ್ಲಿ ಸುಬ್ಬಣ್ಣನವರ ಬಂಧುಗಳಿದ್ದುದರಿಂದ ಅವರ ಸ್ನಾನಾಹಿಕಗಳಿಗೆ ಯಾವ ತೊಂದರೆಯೂ ಇರಲಿಲ್ಲ. ನಿಶ್ಚಿತವಾದ ದಿನ ಬೆಳಿಗ್ಗೆ ಅವರು ಸ್ನಾನಾಹಿಕಾದಿಗಳನ್ನು ಮುಗಿಸಿಕೊಂಡು ಕೋರ್ಟಿನ ಬಳಿಗೆ ಹೋದರು. ಕೋರ್ಟಿನಲ್ಲಿ ತಮ್ಮ ಹೆಸರನ್ನು ಕೂಗುತ್ತಲೇ ಸುಬ್ಬಣ್ಣನವರು ಒಳಕ್ಕೆ ಪ್ರವೇಶಿಸಿದರು. ಎಂದೂ ಕೋರ್ಟಿನ ಮುಖವನ್ನೇ ಕಾಣದಿದ್ದ ಅವರಿಗೆ ಮುಂದೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಕೋರ್ಟಿನ ಗುಮಾಸ್ತ ಅವರನ್ನು ಸಾಕ್ಷಿಯ ಕಟಕಟೆಯಲ್ಲಿ ನಿಲ್ಲಿಸಿದ. ಅಲ್ಲಿನ ಪದ್ಧತಿಯಂತೆ ಆ ಗುಮಾಸ್ತ ಸುಬ್ಬಣ್ಣನವರ ಕೈಯಲ್ಲಿ ಒಂದು ಭಗವದ್ಗೀತೆಯ ಪ್ರತಿಯನ್ನು ಹಿಡಿಸಿ, ಇದನ್ನು ಹಿಡಿದು ಸತ್ಯವನ್ನೇ ಹೇಳುತ್ತೇನೆ ಎಂದು ಪ್ರಮಾಣ ಮಾಡಿ ಎಂದ. ಸುಬ್ಬಣ್ಣನವರು ಇದನ್ನು ಒಪ್ಪಲಿಲ್ಲ. ನಾನು ಸತ್ಯವನ್ನೇ ಹೇಳುತ್ತೇನೆ, ಆದರೆ ಗೀತೆಯನ್ನು ಹಿಡಿದು ಪ್ರಮಾಣ ಮಾಡುವುದಿಲ್ಲ ಎಂದು ನಿರ್ಧಾರವಾಗಿ ಹೇಳಿದರು. ಗುಮಾಸ್ತನಿಗೆ ಇದೊಂದು ಹೊಸ ಅನುಭವ. ಇದುವರೆಗೆ ಕೋರ್ಟಿಗೆ ಬಂದ ಯಾರೂ ಹೀಗೆ ಹೇಳಿರಲಿಲ್ಲ. ಆದ್ದರಿಂದ ಆತ ಕೋಪಗೊಂಡು, ಇದು ಕೋರ್ಟು, ಇಲ್ಲಿನ ಆಜ್ಞೆಗೆ ಮೀರಿದರೆ ಜೈಲಿಗೆ ಹೋಗಬೇಕಾಗುತ್ತದೆ ಎಂದು ಗದರಿಸಿದ. ಈ ಗದರಿಕೆಯಿಂದ ಸುಬ್ಬಣ್ಣನವರು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ರಾಮನಿಚ್ಛೆ ಆಗಿದ್ದರೆ ಅದು ಹಾಗೆಯೇ ಆಗಿ ಹೋಗಲಿ, ನಾನಂತೂ ಖಂಡಿತ ಪ್ರಮಾಣ ಮಾಡುವುದಿಲ್ಲ ಎಂದರು. ಗುಮಾಸ್ತನಿಗೆ ಏನು ಮಾಡಬೇಕೋ ತೋಚಲಿಲ್ಲ. ಆತನು ನ್ಯಾಯಾಧೀಶರತ್ತ ತಿರುಗಿ ನೋಡಿದ. ಅವರು ಗುಮಾಸ್ತರನ್ನು ಹತ್ತಿರಕ್ಕೆ ಕರೆದು, ಅಯ್ಯ, ಅವರನ್ನು ಬಲವಂತ ಮಾಡಬೇಡ, ಅವರು ಪ್ರಮಾಣ ಮಾಡುವುದಿಲ್ಲ, ಪ್ರಮಾಣ ಮಾಡಿದ್ದಾರೆ ಎಂದು ನೀನು ಬರೆದಿಕೋ. ಅವರು ಪ್ರಮಾಣ ಮಾಡದಿದ್ದರೂ ಸತ್ಯವನ್ನೇ ನುಡಿಯುತ್ತಾರೆ, ನಾನು ಅವರನ್ನು ಬಲ್ಲೆ ಎಂದರು. ಸುಬ್ಬಣ್ಣನವರು ಅಲ್ಲಿಂದ ಹಿಂದಿರುಗಿದ ಮೇಲೆ ತಮ್ಮ ಜೀವಮಾನದಲ್ಲಿ ಮತ್ತೆಂದೂ ಕೋರ್ಟಿಗೆ ಹೋಗಲಿಲ್ಲ, ಅದರ ಮೆಟ್ಟಿಲೂ ಹತ್ತಲಿಲ್ಲ. ಭಗವಾನ್ ಶ್ರೀಕೃಷ್ಣನು ಯಸ್ಯಾನುಗ್ರಹ ಮಿಚ್ಛಾಮಿ ತಸ್ಯ ವಿತ್ತಂ ಹರ್ಯಾಮಹಂ, ನಾನು ಯಾರಿಗೆ ಅನುಗ್ರಹ ಮಾಡಬೇಕೆಂದು ಇಚ್ಛಿಸುತ್ತೇನೆಯೋ ಅಂತಹವರ ಶ್ರೀಮಂತಿಕೆಯನ್ನು ಹರಣ ಮಾಡುತ್ತೇನೆ ಎಂದು ಹೇಳಿದ್ದಾನೆ. ಈ ಭಗವಂತ ತನ್ನ ಮಾತಿಗನುಸಾರ ಸುಬ್ಬಣ್ಣನವರ ಶ್ರೀಮಂತಿಕೆಯನ್ನು ಹರಣ ಮಾಡಿದನು. ಶ್ರೀಮಂತಿಕೆ ವಿಚಾರದಲ್ಲಿ ಇಷ್ಟು ಲುಬ್ಧನಾಗಿದ್ದ ಆ ಭಗವಂತ ಮಕ್ಕಳ ವಿಚಾರದಲ್ಲಿ ಮಾತ್ರ ಮಹಾ ಉದಾರಿಯಾಗಿದ್ದ. ಸುಬ್ಬಣ್ಣನವರಿಗೆ ಎಂಟು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಣು ಮಕ್ಕಳು. ಅವರಲ್ಲಿ ಒಬ್ಬನು ಮಾತ್ರ ಚಿಕ್ಕಂದಿನಲ್ಲೇ ತೀರಿಕೊಂಡಿದ್ದನು.
ಮನೆಯ ತುಂಬ ಮಕ್ಕಳು, ಮೊಮ್ಮಕ್ಕಳು. ಇಷ್ಟು ದೊಡ್ಡ ಸಂಸಾರಕ್ಕೆ ತಮ್ಮ ವರಮಾನ ಯಾತಕ್ಕೂ ಸಾಲದು. ರಾವಣಾಸುರನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಎಂಬಂತಾಗಿತ್ತು. ಇಷ್ಟಾದರೂ ಸುಬ್ಬಣ್ಣನವರ ಔದಾರ್ಯಕ್ಕೆ ಮಿತಿ ಇರಲಿಲ್ಲ. ಯಾರಾದರೂ ಬುಡಬುಡಕೆಯವನೋ ದೊಂಬರನವನೋ ಹಗಲು ವೇಷದವನೋ ಬಂದು ಹರಕೆ ಹಾಕಿದರೆ ಸಾಕು, ಕೈಗೆ ಸಿಕ್ಕಿದ್ದನ್ನು ಕೊಟ್ಟು ಬಿಡುವರು. ಏನೂ ಸಿಕ್ಕದಿದ್ದಾಗ ಮೈಮೇಲಿದ್ದ ಶಲ್ಯವನ್ನೋ ಅಂಗಿಯನ್ನೋ ತೆಗೆದುಕೊಟ್ಟು ಬಿಡುವರು. ಮಧ್ಯಾಹ್ನದ ಹೊತ್ತಿಗೆ ಯಾರು ಬಂದರೂ ಮನೆಯಲ್ಲಿ ಏನಿದೆ ಏನಿಲ್ಲ ಎಂಬುದನ್ನು ಸ್ವಲ್ಪವೂ ಮನಸ್ಸಿಗೆ ತಂದುಕೊಳ್ಳದೆ ಅವರನ್ನು ಊಟಕ್ಕೆ ಬಿಸಿಬಿಡುವರು. ಎಷ್ಟೋ ಬಾರಿ ಲಕ್ಷ್ಮೀದೇವಮ್ಮನವರು ತಮ್ಮ ಭಾಗದ ಊಟವನ್ನು ಅತಿಥಿಗಳಿಗಿಟ್ಟು ತಾವು ಏಕಾದಶಿ ಮಾಡಿದ್ದುಂಟು. ಸುಬ್ಬಣ್ಣನವರಿಗೆ ಇದಾವುದರ ಪರಿವೆಯೂ ಇರುತ್ತಿರಲಿಲ್ಲ. ಅವರು ಎಂದೂ ಸಂಸಾರದ ವಿಚಾರವನ್ನು ತಲೆಗೆ ಹಚ್ಚಿಕೊಂಡವರೇ ಅಲ್ಲ. ನಾಳೆಯ ವಿಚಾರವನ್ನಂತೂ ಅವರು ಎಂದೂ ಮಾಡಿದವರಲ್ಲ. ಮಧ್ಯಾಹ್ನಕ್ಕೆ ಏನೂ ಇಲ್ಲದಾಗ ಲಕ್ಷ್ಮೀದೇವಮ್ಮ ಅವರಿವರ ಮನೆಗಳಿಂದ ಏನನ್ನಾದರೂ ತಂದು ಸಂಸಾರ ನಡೆಸಿದ ದಿನಗಳು ಎಷ್ಟೋ. ಆಕೆಯ ಪ್ರತಿಭೆ ಸರ್ವತೋಮುಖವಾದುದು. ಸುತ್ತಮುತ್ತಿನ ಹತ್ತು ಜನರು ಒಂದಿಲ್ಲ ಒಂದು ಕಾರಣಕ್ಕಾಗಿ ಆಕೆಯನ್ನು ಆಶ್ರಯಿಸುತ್ತಿದ್ದರು. ಆಕೆಯಿಂದ ಉಪಕೃತರಾದವರು ಪ್ರತ್ಯುಪಕಾರ ಮಾಡಲು ಸದಾ ಸಿದ್ಧರಾಗಿಯೇ ಇರುತ್ತಿದ್ದರು. ಇಷ್ಟರ ಮೇಲೂ ಮುಂದೊರೆದ ಸಂದರ್ಭ ಬಂದಾಗ ಆಕೆ ಗಂಡನನ್ನು ಪ್ರಶ್ನಿಸಿದಾಗ ಆತ ಹೇಳುತ್ತಿದ್ದುದು ಒಂದೇ ಮಾತು, ರಾಮುಡುನ್ನಾಡೆ ರಾಮನಿದ್ದಾನೆ. ಆದ್ದರಿಂದ ಲಕ್ಷ್ಮೀದೇವಮ್ಮ ಎಂತಹ ಸಂದರ್ಭದಲ್ಲಿಯೂ ಸ್ವಲ್ಪವೂ ಗೊಣಗದೆ, ಪತಿಯ ಇಚ್ಛೆಗೂ ಪ್ರತಿಯಾಗಿ ನಡೆಯದೆ ಹೇಗೋ ಸಂಸಾರವನ್ನು ನಡೆಸಿಕೊಂಡು ಹೋಗುತ್ತಿದ್ದರು. ಇಷ್ಟಾದರೂ ಒಂದೊಂದು ಬಾರಿ ಅವರ ಅಸಹನೆಯ ಪರೀಕ್ಷೆ ನಡೆದು ಹೋಗುತ್ತಿತ್ತು. ಸುಬ್ಬಣ್ಣನವರ ಆತ್ಮೀಯರಲ್ಲಿ, ಅಭಿಮಾನಿಗಳಲ್ಲಿ ಶಾನುಭೋಗ ಗೋವಿಂದಪ್ಪನವರು ಒಬ್ಬರು. ಅವರು ಸುಬ್ಬಣ್ಣನವರಿಗಿಂತ ವಯಸ್ಸಿನಲ್ಲಿ ಹಿರಿಯರು. ಕೆಲದಿನ ಅವರಿಗೆ ಪಾಠವನ್ನು ಹೇಳಿಕೊಟ್ಟರು. ಅವರು ತುಂಬ ಅನುಕೂಲಸ್ಥರು. ವಯೋಧರ್ಮದಿಂದ ಶಾನುಭೋಗಿಕೆಯನ್ನು ಕೈಬಿಟ್ಟಿದ್ದರಾದರೂ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಸಂಪಾದಿಸಿಟ್ಟಿದ್ದರು. ಹಾಗೆ ಸಂಪಾದಿಸಿಟ್ಟಿದ್ದ ಆಸ್ತಿಯಿಂದ ಸುಖವಾಗಿ ಸಂಸಾರ ಮಾಡಿಕೊಂಡಿದ್ದರು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ಅವರಿಬ್ಬರು ಶಾಲೆಯ ಉಪಾಧ್ಯಾಯರಾಗಿದ್ದರು, ಸಂಪಾದಿಸುತ್ತಿದ್ದರು. ಹೀಗಾಗಿ ಗೋವಿಂದಪ್ಪನವರಿಗೆ ಸಂಸಾರದಲ್ಲಿ ಯಾವ ತಾಪತ್ರಯವೂ ಇರಲಿಲ್ಲ. ವ್ಯವಹಾರ ಜ್ಞಾನರಾದ ಅವರು ಸುಬ್ಬಣ್ಣನವರ ಮಿತಿಮೀರಿದ ಔದಾರ್ಯವನ್ನು ಕಂಡು, ಸುಬ್ಬಣ್ಣ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಪ್ಪ, ದೊಡ್ಡ ಸಂಸಾರಿಯಾದ ನೀನು ಬಂದದ್ದನ್ನು ಬಂದ ಹಾಗೆ ಖರ್ಚು ಮಾಡುತ್ತಾ ಹೊರಟರೆ ನಾಳೆ ಆದಾಯ ಕಡಿಮೆಯಾದಾಗ ಏನು ಮಾಡುತ್ತೀ ಎಂದು ಆಕ್ಷೇಪಿಸುವರು.
ಆಗ ಸುಬ್ಬಣ್ಣನವರು ನಗುತ್ತಾ, ಗುರುಗಳೇ, ಹಾಲಿದ್ದಾಗ ಹಬ್ಬ ಮಾಡಬೇಕು, ನಾಳೆಯ ವಿಚಾರ ನಮಗೇಕೆ? ಅದನ್ನು ಯೋಚಿಸುವವನು ಶ್ರೀರಾಮ, ಅವನು ಹೇಗೋ ನಡೆಸುತ್ತಾನೆ ಎಂದು ಹೇಳುವರು. ಇದು ಏತಕ್ಕೂ ಜಗ್ಗದ ಆಸಾಮಿ, ಈತನಿಗೆ ಹೇಳಿ ಏನೂ ಪ್ರಯೋಜನವಿಲ್ಲ ಎಂದು ಅವರು ಸುಮ್ಮನಾಗುವರು. ಆದರೆ ಸಂಸಾರದ ರಥವನ್ನು ತಾನೊಬ್ಬಳೇ ಎಳೆದುಕೊಂಡು ಹೋಗುತ್ತಿರುವ ಲಕ್ಷ್ಮೀದೇವಮ್ಮನ ಪರಿಸ್ಥಿತಿಯನ್ನು ಕಂಡಾಗಲೆಲ್ಲ ಅವರಿಗೆ ಅಯ್ಯೋ ಎನಿಸುತ್ತಿತ್ತು. ಒಂದು ದಿನ ಗೋವಿಂದಪ್ಪನವರು ಗೌಡರ ಗುರುಸಿದ್ದಪ್ಪನೊಂದಿಗೆ ಮಾತನಾಡುತ್ತಾ, ಈ ಸುಬ್ಬಣ್ಣನ ವಿಚಾರವನ್ನು ಏನು ಮಾಡುವುದು ಗುರುಸಿದ್ದಪ್ಪ? ಆತನಿಗೆ ಸಂಸಾರದ ಯೋಚನೆಯೇ ಇಲ್ಲ. ತಾನಾಯಿತು, ತನ್ನ ಶ್ರೀರಾಮನಾಯಿತು, ತನ್ನ ಅತಿಥಿ ಸತ್ಕಾರವಾಯಿತು, ಮನೆಯ ಯೋಗಕ್ಷೇಮದತ್ತ ಗಮನವೇ ಇಲ್ಲ. ಏನನ್ನು ಕೇಳಿದರೂ ಆ ರಾಮನನ್ನು ತೋರಿಸುತ್ತಾನೆ. ಪಾಪ ಆ ಲಕ್ಷ್ಮೀದೇವಮ್ಮನನ್ನು ನೋಡಿದರೆ ಕರುಳು ಕಿತ್ತು ಬರುತ್ತದೆ. ಅದು ಹೇಗೆ ನಡೆಸುತ್ತಿದ್ದಾಳೋ ಆ ಮಹಾರಾಯಿತಿ ಆ ಸಂಸಾರವನ್ನು ಎಂದರು. ಗೋವಿಂದಪ್ಪನವರ ಮಾತನ್ನು ಕೇಳುತ್ತಿದ್ದ ಗುರುಸಿದ್ದಪ್ಪನಿಗೆ ಏನೋ ಹೊಳೆದಂತಾಯಿತು. ಒಂದು ಕೆಲಸ ಮಾಡೋಣ ಗೋವಿಂದಪ್ಪನವರೇ, ಹೇಗೋ ಎಕ್ಸೈಸ್ ಇನ್ಸ್ಪೆಕ್ಟರ್ ಶಿವರಾಮಯ್ಯನವರಿಗೆ ಸುಬ್ಬಣ್ಣನವರಲ್ಲಿ ಅಪಾರವಾದ ಭಕ್ತಿ ಗೌರವಗಳಿಗೆ ಗೌರವಗಳಿವೆ. ಅವರಿಗೆ ಒಂದು ಮಾತು ಹೇಳಿದರೆ ಟಾಡಿ ಕಂಟ್ರಾಕ್ಟರ್ ಮುನಿಯಪ್ಪನಿಗೆ ಹೇಳಿ ಅವನ ವ್ಯವಹಾರದಲ್ಲಿ ಸುಬ್ಬಣ್ಣನವರನ್ನು ಪಾಲುದಾರರನ್ನಾಗಿ ಸೇರಿಸಿಕೊಳ್ಳುತ್ತಾನೆ. ಕೈತುಂಬ ಹಣ ಬರುತ್ತದೆ, ಅವರ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತದೆ. ಹೇಗೋ ಅದನ್ನೆಲ್ಲ ನೋಡಿಕೊಳ್ಳುವವರು ನೋಡಿಕೊಳ್ಳುತ್ತಾರೆ. ಸುಬ್ಬಣ್ಣನವರಿಗೆ ಬರಬೇಕಾದ ಭಾಗ ಬರುತ್ತದೆ. ಸ್ವಲ್ಪ ಲೆಕ್ಕಪತ್ರ ನೋಡಿಕೊಂಡರೆ ಆಯಿತು. ಇದಕ್ಕೆ ಬಂಡವಾಳವೂ ಬೇಕಾಗಿಲ್ಲ. ಹಾಗೇಕೆ ಮಾಡಬಾರದು ಎಂದ ಗುರುಸಿದ್ದಪ್ಪ. ಆತನೇ ಸುಬ್ಬಣ್ಣನವರಿಗೆ ಆ ವಿಚಾರ ತಿಳಿಸಿ ಅವರನ್ನು ಒಪ್ಪಿಸಲು ಪ್ರಯತ್ನಿಸಿದ. ಮೊದಲು ಸುಬ್ಬಣ್ಣನವರು ಈ ಸಲಹೆಯನ್ನು ಒಪ್ಪಲಿಲ್ಲ. ಗೋಕುಲಾಷ್ಟಮಿಗೂ ಇಮಾಮಸಾಬಿಗೂ ಏನು ಸಂಬಂಧ? ನನ್ನ ಯೋಗಕ್ಷೇಮವನ್ನು ನನ್ನ ರಾಮ ನೋಡಿಕೊಳ್ಳುತ್ತಾನೆ. ಹೊಟ್ಟೆ ಹೊರೆದುಕೊಳ್ಳಲು ಹೆಂಡ ಮಾರುವುದಕ್ಕೆ ಹೋಗಲೇ ಖಂಡಿತ ಸಾಧ್ಯವಿಲ್ಲ ಎಂದು ಬಿಟ್ಟರು. ಗುರುಸಿದ್ದಪ್ಪ ಜಿಗುಟು ಇಸಂ ಇಸಮು. ಸುಬ್ಬಣ್ಣನವರನ್ನು ಕುರಿತು, ನೀವೇನು ಅಂಗಡಿಯಲ್ಲಿ ಕುಳಿತು ಹೆಂಡ ಅಳೆದುಕೊಡಬೇಕೇ? ಈಗ ಮುನಿಯಪ್ಪ ಅಂಗಡಿಯಲ್ಲಿ ಕುಳಿತು ವ್ಯಾಪಾರ ಮಾಡುತ್ತಾರೆಯೇ? ಅವರೊಬ್ಬ ದೊಡ್ಡ ಕಂಟ್ರಾಕ್ಟರ್, ಯಾರೋ ಮಾರುವವರು ಮಾರುತ್ತಾರೆ ಅಷ್ಟೇ. ಇಷ್ಟು ಹಣ ಕೊಡಬೇಕೆಂದು ಗೊತ್ತು ಮಾಡಿ ಸೇಂದಿಯವರಿಗೆ ಕೊಟ್ಟರಾಯಿತು. ಅವರು ವ್ಯಾಪಾರ ಮಾಡಿ ಸರ್ಕಾರಕ್ಕೆ ಕಂದಾಯ ಕಟ್ಟುತ್ತಾರೆ. ನಿಮ್ಮ ಪಾಲಿನ ಹಣವನ್ನು ನಿಮಗೆ ಕೊಡುತ್ತಾರೆ. ನಿಮ್ಮ ಮಾತು ಚೆನ್ನಾಗಿದೆ. ಶಿವ ಕೊಟ್ಟ ಜೋಳಿಗೆ ಎಂದು ಗೂಟಕ್ಕೆ ತಗುಲಿ ಹಾಕಿದರೆ ಆಹಾರ ಬರುತ್ತದೆಯೇ? ಹಾಗೆಯೇ ನಿಮ್ಮ ರಾಮ ಮನೆಗೆ ಬಂದು ಪರಿಚಾರಿಕೆ ಮಾಡುತ್ತಾನೆಯೇ? ಆರು ಪಾಲು ಮನುಷ್ಯರ ಕರ್ತವ್ಯ, ಅದು ಪಾಲು ದೇವ ಒಂದು ಪಾಲು ದೇವರ ಸಹಾಯ ಎಂದು ಹೇಳುತ್ತಾರೆ. ನಿಮ್ಮ ಕರ್ತವ್ಯ ನೀವು ಮಾಡಿದರೆ ದೇವರ ಸಹಾಯವೂ ಸಿಕ್ಕುತ್ತದೆ. ಇದಕ್ಕಾಗಿ ನೀವೇನು ಕಡಿದು ಕಟ್ಟೆ ಹಾಕಬೇಕಾಗಿಲ್ಲ ಎಂದು ಚೀಗುಟ್ಟಿದ.
ಈಗ ಸುಬ್ಬಣ್ಣನವರು ಪಟೇಲನ ಸಲಹೆಯನ್ನು ಒಪ್ಪಿಕೊಳ್ಳಬೇಕಾಯಿತು. ಪಟೇಲರು ಮುನಿಯಪ್ಪನೊಂದಿಗೆ ಮಾತನಾಡಿ ಅವರನ್ನು ಒಪ್ಪಿಸಿದರು. ಮುನಿಯಪ್ಪ ಸಂತೋಷವಾಗಿಯೇ ಸುಬ್ಬಣ್ಣನವರಿಗೆ ಸಹಾಯ ಮಾಡಲು ಒಪ್ಪಿಯೂ ಒಪ್ಪಿದರು. ಕೆಲವು ವರ್ಷಗಳ ಕಾಲ ಎಲ್ಲವೂ ಸುಸೂತ್ರವಾಗಿ ನಡೆದುಕೊಂಡು ಹೋಯಿತು. ಇದರಿಂದ ಮಗನನ್ನು ಓದಿಸಲು ಅನುಕೂಲವಾಯಿತು. ಆದರೆ ಇದ್ದಕ್ಕಿದ್ದಂತೆ ತಳುಕಿನ ಸುತ್ತಮುತ್ತ ಪ್ಲೇಗು ರೋಗ ಕಾಣಿಸಿಕೊಂಡಿತು. ನೂರಾರು ಜನರು ಆ ಮಾರಿಗೆ ಆಹುತಿಯಾದರು. ಎಷ್ಟೋ ಜನ ದಿಕ್ಕಪಾಲಾಗಿ ಓಡಿ ಹೋದರು. ಸೇಂದಿ ಅಂಗಡಿಗಳು ಮುಚ್ಚಿದವು. ವ್ಯಾಪಾರ ನಿಂತು ಹೋಯಿತು. ಸರ್ಕಾರಕ್ಕೆ ಹಣ ಕಟ್ಟುವುದು ನಿಂತು ಹೋಯಿತು. ಸಾವಿರಾರು ರೂಪಾಯಿ ಕಂದಾಯ ಬಾಕಿ ನಿಂತಿತು. ಕಾನೂನಿನಂತೆ ಗುತ್ತಿಗೆದಾರರಿಂದ ಬರುವ ಹಣ ಬರಲಿಲ್ಲ. ಅವರಿಗೆ ವ್ಯಾಪಾರವಿಲ್ಲದೆ ಅಂಗಡಿಗಳನ್ನು ಮುಚ್ಚಿದಾಗ ಕಂಟ್ರಾಕ್ಟರಿಗೆ ಎಲ್ಲಿಂದ ಹಣ ತಂದು ಕೊಡುತ್ತಾರೆ? ಆದರೆ ಹಾಗೆಂದು ಸರ್ಕಾರ ಸುಮ್ಮನಿರುತ್ತದೆಯೇ? ಸುಬ್ಬಣ್ಣನವರು ಸುಮಾರು ಮೂರು ಸಹಸ್ರ ರೂಪಾಯಿಗಳಷ್ಟು ಹಣವನ್ನು ಸರ್ಕಾರಕ್ಕೆ ಕಟ್ಟಬೇಕಾಯಿತು. ಅವರಿಗೆ ದಿಕ್ಕೇ ತೋಚದಂತಾಯಿತು. ಅವರಿಂದ ಹಣ ವಸೂಲು ಮಾಡಿ ಸರ್ಕಾರಕ್ಕೆ ಜಮಾ ಮಾಡುವಂತೆ ಸರ್ಕಾರದಿಂದ ಅಮಲ್ದಾರರಿಗೆ ಹುಕ್ಕುಂ ಬಂತು. ಅಮಲ್ದಾರರು ಸುಬ್ಬಣ್ಣನವರನ್ನು ಕರೆಸಿ ಪರಿಸ್ಥಿತಿಯನ್ನು ವಿವರಿಸಿದರು. ಅಲ್ಪ ಸ್ವಲ್ಪವಾದ ಹಣವಲ್ಲ, ಅಪಾರವಾದ ಹಣವನ್ನು ಇದ್ದಕ್ಕಿದ್ದಂತೆ ಎಲ್ಲಿಂದ ತರುವುದು? ಸುಬ್ಬಣ್ಣನವರು ಅಮಲ್ದಾರರನ್ನು ಕುರಿತು, ಸ್ವಾಮಿ, ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟರೆ ಏನಾದರೂ ಪ್ರಯತ್ನ ಮಾಡಿ ನೋಡುತ್ತೇನೆ. ನಿಂತ ಕಾಲಿನಲ್ಲಿ ಅಷ್ಟು ಹಣವನ್ನು ಒದಗಿಸಬೇಕೆಂದರೆ ಹೇಗೆ ಸಾಧ್ಯ? ತಾವು ದೊಡ್ಡ ಮನಸ್ಸು ಮಾಡಬೇಕು ಎಂದರು. ಆಗ ಅಮಲ್ದಾರರು, ಆಗಲಿ ಸುಬ್ಬಣ್ಣನವರೇ, ನಾನು ಜಿಲ್ಲಾಧಿಕಾರಿಗೆ ಬರೆದು ನೋಡುತ್ತೇನೆ, ಕಾಲಾವಕಾಶವನ್ನು ಕೊಡಿಸಲು ಪ್ರಯತ್ನಿಸುತ್ತೇನೆ. ಆದರೆ ನೀವು ಸೂಕ್ತವಾದ ಜಾಮೀನು ಕೊಡಬೇಕಾಗುತ್ತದೆ. ಇಷ್ಟು ದೊಡ್ಡ ಮೊತ್ತಕ್ಕೆ ಜಾಮೀನು ನಿಲ್ಲುವವರು ಇದ್ದಾರೆಯೇ ಎಂದು ಕೇಳಿದರು. ಸುಬ್ಬಣ್ಣನವರು, ಪ್ರಯತ್ನ ಮಾಡುತ್ತೇನೆ ಸ್ವಾಮಿ, ಇದರ ಮೇಲೆ ಭಗವದ್ದಿಚ್ಛೆ. ತಾವು ಕಾಲಾವಕಾಶ ಕೊಡಿಸುವುದಾದರೆ ಜಾಮೀನಿಗಾಗಿ ನಾನು ಪ್ರಯತ್ನಿಸುತ್ತೇನೆ. ಹಾಗಾದರೆ ಮುಂದಿನ ಜಮಾಬಂದಿಯನ್ನು ತಳುಕಿನಲ್ಲಿಟ್ಟುಕೊಳ್ಳುತ್ತೇನೆ. ಆ ವೇಳೆಗೆ ಜಾಮೀನಿಗೆ ಏರ್ಪಾಡು ಮಾಡುತ್ತೀರಾ? ಅಂದರೆ ಇನ್ನೆಷ್ಟು ದಿನಗಳಲ್ಲಿ ಜಮಾಬಂದಿ ಇಟ್ಟುಕೊಳ್ಳಬೇಕೆಂದು ಕಾವಂದರ ಅಭಿಪ್ರಾಯ? ನಿಮಗೆ ಎಷ್ಟು ದಿನ ವ್ಯವಧಾನ ಬೇಕು? ಒಂದು ವಾರ ಕಾಲಾವಕಾಶ ಸಿಕ್ಕಿದರೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡುತ್ತೇನೆ. ಹಾಗೆಯೇ ಆಗಲಿ, ಇನ್ನು ಹದಿನೈದು ದಿನಕ್ಕೆ ಜಮಾಬಂದಿ ಇಟ್ಟುಕೊಳ್ಳುತ್ತೇನೆ. ಆ ವೇಳೆಗೆ ಜಿಲ್ಲಾಧಿಕಾರಿಗಳಿಂದ ಈ ವ್ಯವಸ್ಥೆಗೆ ಅಪ್ಪಣೆ ಪಡೆಯುತ್ತೇನೆ. ಬಹಳ ಉಪಕಾರವಾಯಿತು ಸ್ವಾಮಿ. ಆ ವೇಳೆಗೆ ಜಾಮೀನಿಗೆ ಏರ್ಪಾಡು ಮಾಡಲು ಸಾಧ್ಯವಾದ ಪ್ರಯತ್ನ ಮಾಡುತ್ತೇನೆ. ಅಮಲ್ದಾರರನ್ನು ನೋಡಿ ಹಿಂದಿರುಗಿ ಬಂದ ಸುಬ್ಬಣ್ಣನವರಿಗೆ ಯಾರನ್ನು ಜಾಮೀನು ಕೇಳುವುದು? ಅಷ್ಟು ಭಾರಿ ಹಣಕ್ಕೆ ಜಾಮೀನಾಗಲು ಯಾರು ಒಪ್ಪುತ್ತಾರೆ? ನನ್ನ ಆರ್ಥಿಕ ಸ್ಥಿತಿ ಎಲ್ಲರಿಗೂ ತಿಳಿದಿರುವುದೇ. ಈ ಚಿಂತೆಯಲ್ಲಿ ಸುಬ್ಬಣ್ಣನವರಿಗೆ ರಾತ್ರಿ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ.
ಹಗಲಿರುಳು ಯಾರನ್ನು ಕೇಳಲಿ ಎಂಬ ಪ್ರಶ್ನಾರ್ಥಕ ಚಿಹ್ನೆ ವಿಕಟಟ್ಟಹಾಸ ವಿಕಟಹಟ್ಟಹಾಸ ಮಾಡುತ್ತಾ ಎದುರಿಗೆ ನಿಲ್ಲುತ್ತಿತ್ತು. ಮನ್ನಾಕೋಟೆಯ ಶಾನುಭೋಗ ರಾಮಣ್ಣ ಇಂತಹ ಸಂದರ್ಭಕ್ಕಾಗಿಯೇ ಕಾಯುತ್ತಾ ಕುಳಿತಿದ್ದ. ಹಿಂದೆ ಸುಬ್ಬಣ್ಣನವರಿಗೆ ಅವಮಾನ ಮಾಡಬೇಕೆಂದು ಅಕ್ಬರ್ ಸಾಹೇಬರ ಬೇಗಂರವರಲ್ಲಿ ಮಾಡಿದ ಪ್ರಯತ್ನ ತನಗೆ ತಿರು ತಿರುಗುಬಾಣವಾಗಿ ಪರಿಣಮಿಸಿ ಸುಬ್ಬಣ್ಣನವರ ಕೀರ್ತಿ ಮತ್ತಷ್ಟು ಹೆಚ್ಚಿತು. ಈ ನುಂಗಲಾರದ ತುತ್ತು ರಾಮಣ್ಣನಿಗೆ ಸಿಡಿಲಿನ ಬಡಿದಂತಿತ್ತು. ಯಾವ ರೀತಿಯಿಂದಲಾದರೂ ಸುಬ್ಬಣ್ಣನವರಿಗೆ ಅವಮಾನ ಮಾಡಿ ತನ್ನ ದಾಯಾದಿ ಮಾತ್ಸರ್ಯವನ್ನು ತೀರಿಸಿಕೊಳ್ಳಲು ಅವನು ಕಾಯುತ್ತಿದ್ದ. ಸುಬ್ಬಣ್ಣನವರಿಗೆ ಜಾಮೀನು ಬೇಕಾಗಿದೆ ಎಂಬ ವಿಚಾರ ಶಾನುಭೋಗನಾದ ಆತನಿಗೆ ಸ್ವಾಭಾವಿಕವಾಗಿಯೇ ತಿಳಿದಿತ್ತು. ಆ ನೆಪವನ್ನೇ ಹಿಡಿದು ಆತ ಒಂದು ದಿನ ಬೆಳಿಗ್ಗೆ ಸುಬ್ಬಣ್ಣನವರ ಮನೆಗೆ ಬಂದ. ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ಮನೆಗೆ ಬಂದ ರಾಮಣ್ಣನನ್ನು ಕಂಡು ಸುಬ್ಬಣ್ಣನವರಿಗೆ ಏಕಕಾಲದಲ್ಲಿ ಕುತೂಹಲ, ಆಶ್ಚರ್ಯಗಳೆರಡೂ ಉಂಟಾದವು. ಇದೇನು ರಾಮಣ್ಣ, ಬೀಸುವ ಕಲ್ಲು ಗಾಳಿಗೆ ಬಂದ ಹಾಗೆ ಅಪರೂಪಕ್ಕೆ ನನ್ನ ಬನ್ನೆ ಮನೆಗೆ ಬಂದು ಬಿಟ್ಟೆಯಲ್ಲ, ಏನು ಸಮಾಚಾರ ಎಂದು ಕೇಳಿದರು. ಏನೋ ಒಂದು ಗಾಳಿ ವರ್ತಮಾನ ಕೇಳಿದೆ, ಅದು ನಿಜವೋ ಸುಳ್ಳೋ ಎಂದು ತಿಳಿದುಕೊಳ್ಳಲು ಬಂದೆ. ನೀನೇನೋ ಸರ್ಕಾರಕ್ಕೆ ಕಿಸ್ರಿನ ಹಣ ಕಟ್ಟಬೇಕಂತಲ್ಲ, ಅದಕ್ಕೆ ಅಮಲ್ದಾರರು ಜಾಮೀನು ಕೇಳಿದ್ದಾರೆ ಅಂತ ಯಾರೋ ಹೇಳಿದರು. ಸಮಾಚಾರ ಏನಂತ ತಿಳಿದುಕೊಂಡು ಹೋಗೋಣ ಅಂತ ಬಂದೆ. ಹೌದು ಅಣ್ಣಯ್ಯ, ಆದರೆ ಯಾರನ್ನು ಜಾಮೀನಿಗೆ ಒಪ್ಪಿಸುವುದು ನನಗೆ ಏನೂ ಗೊತ್ತಾಗುತ್ತಿಲ್ಲ. ಅಷ್ಟು ದೊಡ್ಡ ಮೊತ್ತಕ್ಕೆ ಜಾಮೀನಾಗಲು ಯಾರು ಒಪ್ಪುತ್ತಾರೆ ಅಣ್ಣಯ್ಯ? ಅದಕ್ಯಾಕೆ ಅಷ್ಟೊಂದು ಯೋಚಿಸುತ್ತಿ ಸುಬ್ಬಣ್ಣ? ಅವರಿವರು ಯಾಕೆ ಬೇಕು? ನಾನೇ ಜಾಮೀನು ನಿಲ್ಲುತ್ತೇನೆ. ನಾನೇನು ಹೊರಗಿನವನೇ? ಕಷ್ಟ ಸುಖಗಳಲ್ಲಿ ಒಬ್ಬರಿಗೊಬ್ಬರು ನೆರವಾಗದಿದ್ದರೆ ನಾವೆಂತಹ ಅಣ್ಣ ತಮ್ಮಂದಿರು? ನೀನೇನು ಯೋಚನೆ ಮಾಡಬೇಡ. ಜಮಾಬಂದಿಯ ದಿನ ಹೇಗೋ ನಾನು ಬಂಗಲೆಯ ಬಳಿ ಇರುತ್ತೇನಲ್ಲ, ಜಾಮೀನಿಗೆ ಕೂಗಿದಾಗ ನಾನೇ ಬಂದು ಜಾಮೀನು ಕೊಡುತ್ತೇನೆ. ಬೆಳ್ಳಗಿರುವುದೆಲ್ಲ ಹಾಲು ಎಂಬ ಸರಳ ಸ್ವಭಾವದ ಸುಬ್ಬಣ್ಣನವರಿಗೆ ರಾಮಣ್ಣನ ಕುಟಿಲ ಬುದ್ಧಿ ಅರ್ಥವಾಗಲಿಲ್ಲ. ಹಾಗಾಗಿ ಅವರು ಬೇರೆ ಯಾವ ಪ್ರಯತ್ನವನ್ನು ಮಾಡದೆ ರಾಮಣ್ಣನೇ ತಮ್ಮ ಪಾಲಿನ ಶ್ರೀರಾಮನೆಂದು ನಂಬಿ ಹಾಯಾಗಿದ್ದು ಬಿಟ್ಟರು. ಇಂದು ತಳಕಿನ ಬಂಗಲೆಯಲ್ಲಿ ಜಮಾಬಂದಿ. ಸಾಮಾನ್ಯವಾಗಿ ಜಮಾಬಂದಿಯ ದಿನ ರೈತರು ತಮ್ಮ ಅಹವಾಲುಗಳನ್ನು, ಕುಂದುಕೊರತೆಗಳನ್ನು ಖುದ್ದಾಗಿ ಅಧಿಕಾರಿಗಳಿಗೆ ತಿಳಿಸುವ ವಾಡಿಕೆ. ಅದರಂತೆ ಸುತ್ತಮುತ್ತಲ ಹತ್ತಾರು ಹಳ್ಳಿಗಳಿಂದ ನೂರಾರು ರೈತರು ಬಂಗಲೆಯ ಮುಂದುಗಡೆ ಜಮಾಯಿಸಿದ್ದಾರೆ. ಹೋಬಳಿಯ ಪಟೇಲ ಶಾನುಭೋಗರು ತಮ್ಮ ಲೆಕ್ಕಪತ್ರಗಳನ್ನು ತಾಲೂಕು ಗುಮಾಸ್ತರಿಗೆ ಒಪ್ಪಿಸಿ ಲೆಕ್ಕ ಮೊಕಾಬಿಲಿ ಮಾಡಿಸಿಕೊಳ್ಳುವುದರಲ್ಲಿ ತಲ್ಲೀನರಾಗಿದ್ದರು. ನೆರೆದ ಆ ಗುಂಪಿನಲ್ಲಿ ಸುಬ್ಬಣ್ಣನವರು ಶಾನುಭೋಗ ರಾಮಣ್ಣನನ್ನು ಹುಡುಕುತ್ತಿದ್ದಾರೆ. ಎಲ್ಲ ಪಟೇಲ ಶಾನುಭೋಗರು ಅಲ್ಲಿಯೇ ಇದ್ದು ಮನ್ನಾಕೋಟೆಯ ಶಾನುಭೋಗ ಮಾತ್ರ ಅಲ್ಲಿ ಎಲ್ಲಿಯೂ ಪತ್ತೆ ಇಲ್ಲ.
ಆತ ಬೇಕೆಂದೇ ಚಕ್ಕರ್ ಹೊಡೆದಿದ್ದಾನೆ. ಸುಬ್ಬಣ್ಣನವರಿಗೆ ತುಂಬ ನಿರಾಸೆಯಾಯಿತು. ಯಾರನ್ನೋ ಕೇಳಿದಾಗ ಆ ದಿನ ರಾಮಣ್ಣ ಅನಾರೋಗ್ಯದ ನಿಮಿತ್ತ ಜಮಾಬಂದಿಗೆ ಬಂದಿಲ್ಲವೆಂದು ಗೊತ್ತಾಯಿತು. ಅವಮಾನದಿಂದ ಕುದಿಯುತ್ತ ಸುಬ್ಬಣ್ಣನವರು ತಲೆಯ ಮೇಲೆ ಮುಸುಕು ಹೊದೆದು ಮನೆಗೆ ಹೋದರು. ರಾಮಣ್ಣ ಮರೆಸಿ ಮರೆಸಿ ಕೊರಳನ್ನು ಕುಯ್ದುದು, ಅದಕ್ಕೂ ಹೆಚ್ಚಾಗಿ ತಮ್ಮ ಮಾತು ಸುಳ್ಳಾದುದು ಸುಬ್ಬಣ್ಣನವರ ಮನಸ್ಸನ್ನು ಅಪಾರವಾಗಿ ಬಾಧಿಸಿತು. ಜಾಮೀನು ಕೊಡಲು ಅಸಮರ್ಥನಾದಾಗ ಮನೆಯನ್ನು ಜಪ್ತಿ ಮಾಡುವುದು ಮುಂದಿನ ಕ್ರಮ. ಇದು ಸುಬ್ಬಣ್ಣನವರ ಭಾವನೆ. ಮನೆಗೆ ಬರುತ್ತಲೇ ಅವರು ಸ್ನಾನ ಮಾಡಿ ಮಡಿಯೊಟ್ಟು ದೇವರ ಮುಂದೆ ಕಣ್ಣೀರಿಡುತ್ತಾ, ಇಂದಿಗೆ ನೀನು ನನ್ನನ್ನು ಕೈಬಿಟ್ಟೆಯಾ ರಾಮ? ಆಯಿತು, ನಿನ್ನ ಲೀಲೆ ಏನಿದೆಯೋ ಅದು ನಡೆಯಲಿ. ನನ್ನಿಂದ ಇನ್ನು ಮುಂದೆ ಈ ಮನೆಯಲ್ಲಿ ಪೂಜೆ ಮಾಡಿಸಿಕೊಳ್ಳಲು ನಿನಗೆ ಇಷ್ಟವಿಲ್ಲದಿದ್ದಲ್ಲಿ ನಾನೇನು ಮಾಡಬಲ್ಲೆ? ದುಃಖ ಭಾರದಿಂದ ಅವರು ತಮ್ಮ ಪಾರಾಯಣ ಗ್ರಂಥ ರಾಮಾಯಣವನ್ನು ಮಂದಾಸನದ ಮುಂದಿಟ್ಟುಕೊಂಡು ಕುಳಿತರು. ಅತ್ತ ಜಮಾಬಂದಿಯಲ್ಲಿ ಸುಬ್ಬಣ್ಣನವರ ಹೆಸರನ್ನು ಕೂಗಿದಾಗ ಅವರು ಹಾಜರಾಗಲಿಲ್ಲ. ಆಳನ್ನು ಕಳುಹಿಸಿ ನೋಡಿಸಿದಾಗ ಸುತ್ತಮುತ್ತ ಎಲ್ಲಿಯೂ ಅವರಿರಲಿಲ್ಲ. ಅಲ್ಲಿ ನೆರೆದಿದ್ದ ರೈತರಲ್ಲಿ ಹೊಸಹಳ್ಳಿಯ ಗೊಲ್ಲರ ಕರಡಪ್ಪ ಸುಬ್ಬಣ್ಣನವರ ಕೂಗಿದ್ದನ್ನು ಕಂಡು ಏನು ಸಮಾಚಾರ ಎಂದು ಯಾರನ್ನೋ ಕೇಳಿದ್ದ. ಯಾರಿಗೂ ವಿಷಯವೇನೆಂಬುದು ಸರಿಯಾಗಿ ತಿಳಿದಿರಲಿಲ್ಲ. ಸುಬ್ಬಣ್ಣನವರು ಸರ್ಕಾರಕ್ಕೆ ಹಣ ಕಟ್ಟಬೇಕಾಯಿತಂತೆ, ಅದಕ್ಕೆ ಜಾಮೀನು ಕೊಡಲು ಸಾಧ್ಯವಾಗದೆ ತಪ್ಪಿಸಿಕೊಂಡಿದ್ದಾರಂತೆ ಎಂದು ಯಾರೋ ಒಬ್ಬರು ಹೇಳಿದರು. ಮತ್ತೊಬ್ಬರು ಸುಬ್ಬಣ್ಣನವರ ಮನೆ ಹರಾಜಿಗೆ ಬಂದಿದೆಯಂತೆ, ಅದಕ್ಕಾಗಿ ತಪ್ಪಿಸಿಕೊಂಡಿದ್ದಾರಂತೆ ಎಂದರು. ಈ ಹೇಳಿಕೆಗಳಿಂದ ಒಂದು ವಿಚಾರ ಸ್ಪಷ್ಟವಾದ ಹಾಗಾಯಿತು. ಸುಬ್ಬಣ್ಣನವರು ಸರ್ಕಾರಕ್ಕೆ ಹಣ ಕಟ್ಟಬೇಕು, ಅದಕ್ಕಾಗಿ ಜಾಮೀನು ಕೊಡಬೇಕು, ಇಲ್ಲವಾದರೆ ಅವನ ಮನೆ ಹರಾಜಿಗೇಳುತ್ತದೆ. ಇದನ್ನು ಸರಿಯಾಗಿ ತಿಳಿಯುವುದಕ್ಕಾಗಿ ಕರಡಪ್ಪ ತಾನೇ ಅಮಲ್ದಾರರ ಬಳಿಗೆ ಹೋದ. ಸಾಹೇಬರ ಮುಂದೆ ಕಂಬಳಿ ಹಾಸಿ ಅಡ್ಡ ಬಿದ್ದ ಆ ರೈತನನ್ನು ಕಂಡು ಅಮಲ್ದಾರರು, ನಿನ್ನ ಅಹವಾಲೇನಪ್ಪ ಎಂದು ಕೇಳಿದರು. ನನ್ನದೇನು ಅಹವಾಲಿಲ್ಲ ಸ್ವಾಮಿ, ಏನೋ ಒಂದು ವರ್ತಮಾನ ಕಿವಿಗೆ ಬಿತ್ತು. ನಮ್ಮ ಸುಬ್ಬಣ್ಣನವರೇನೋ ಸರ್ಕಾರಕ್ಕೆ ಹಣ ಕೊಡಬೇಕಂತೆ, ಅದಕ್ಕೆ ಜಾಮೀನು ಬೇಕು ಅಂತ ಯಾರೋ ಹೇಳಿದರು. ಹಾಗೇನಾದರೂ ಇದ್ದರೆ ಜಾಮೀನಾಗೋಣ ಅಂತ ಬಂದಿದ್ದೇನೆ. ಸಾಹೇಬರು ಅವನನ್ನು ದಿಟ್ಟಿಸಿ ನೋಡಿದರು. ಮೊಳಕಾಲಿನಿಂದ ಮೇಲಕ್ಕೆ ಒಂದು ಚಡ್ಡಿ, ಹೆಗಲ ಮೇಲೊಂದು ಕರಿಯ ಕಂಬಳಿ, ತಲೆಯ ಮೇಲೊಂದು ಬಿಳಿಯ ರುಮಾಲು. ಇಂತಹ ವ್ಯಕ್ತಿಯನ್ನು ಮೂರು ಸಾವಿರ ರೂಪಾಯಿಗಳಿಗೆ ಜಾಮೀನಾಗಿ ಒಪ್ಪಿಕೊಳ್ಳಲು ಯಾವ ಹುಚ್ಚ ತಾನೇ ಸಂಬಂಧಿ ಸಮ್ಮತಿಸುತ್ತಾನೆ? ಆದ್ದರಿಂದ ಅಮಲ್ದಾರರು, ಏನಪ್ಪ, ಸುಬ್ಬಣ್ಣನವರು ಸರ್ಕಾರಕ್ಕೆ ಕಟ್ಟಬೇಕಾದ ಹಣ ಎಷ್ಟು ಗೊತ್ತೇ ಎಂದರು. ನಾನೇನು ಬಲ್ಲೆ ಮಹಾಸ್ವಾಮಿ, ಕಾವಂದರು ಹೇಳಿದರೆ ತಿಳಿಯುತ್ತದೆ. ಅವರು ಸುಮಾರು ಮೂರು ಸಾವಿರ ರೂಪಾಯಿ ಕಟ್ಟಬೇಕು. ಇರಬಹುದು ಮಹಾಸ್ವಾಮಿ. ಮತ್ತೆ ನಿನ್ನಂತಹವನು ಅಷ್ಟು ಹಣಕ್ಕೆ ಜಾಮೀನು ಒಪ್ಪಿಕೊಳ್ಳಲು ಸಾಧ್ಯವೇ?
ನನಗೆ ಹಳ್ಳಿಯಲ್ಲಿ ಒಂದು ಮನೆ, ಐವತ್ತೆಕರೆ ತರಿ ಜಮೀನು, ನೂರೆಕರೆ ಖುಷಿ ಕುಷ್ಕಿ, ಎರಡು ಸಲಿಗೆ, ಒಂದು ಸಲಿಗೆ ಅಂದರೆ ಐವತ್ತು ದನ ಅಂತ ಎರಡು ಸಲಿಗೆ ನೂರು ದನ, ಹತ್ತು ಸಲಿಗೆ ಕುರಿ, ಇಷ್ಟು ಆಸ್ತಿ ಇದೆ. ಈ ಆಸ್ತಿ ಮೂರು ಮೂರು ಸಾವಿರ ರೂಪಾಯಿ ಬಾಳುವುದಾದರೆ ಕಾವಂದರು ನನ್ನ ಜಾಮೀನು ಒಪ್ಪಿಕೊಳ್ಳಿ. ಅಷ್ಟರಲ್ಲಿ ಪಕ್ಕದಲ್ಲಿಯೇ ಇದ್ದ ಪಟೇಲ ಅಮಲ್ದಾರರನ್ನು ಕುರಿತು, ಆತ ಹೇಳುವುದು ನಿಜ ಸ್ವಾಮಿ, ಈ ಪ್ರಾಂತ್ಯದ ದೊಡ್ಡ ರೈತರಲ್ಲಿ ಈತ ಒಬ್ಬ, ಸರ್ಕಾರಕ್ಕೆ ಮುನ್ನೂರು ರೂಪಾಯಿ ಕಂದಾಯ ಕಟ್ಟುತ್ತಾನೆ ಎಂದು ಹೇಳಿ ಕರಡಪ್ಪನ ಹೇಳಿಕೆಯನ್ನು ಸಮರ್ಥಿಸಿದರು. ಅಮಲ್ದಾರರಿಗೆ ಕರಡಪ್ಪನನ್ನು ಸ್ವಲ್ಪ ತಮಾಷೆ ಮಾಡಬೇಕೆನಿಸಿತ್ತು. ಅದೆಲ್ಲ ಸರಿ ಕರಡಪ್ಪ, ನಿನ್ನ ಜಾಮೀನನ್ನು ನಾವು ಒಪ್ಪಿಕೊಳ್ಳಲೂಬಹುದು. ಆದರೆ ಇಷ್ಟು ಹಣಕ್ಕೆ ಜಾಮೀನಾಗುವುದಕ್ಕೆ ನೀ ಏನಾಗಬೇಕು ಸುಬ್ಬಣ್ಣನವರಿಗೆ? ಒಂದು ವೇಳೆ ಅವರು ಹಣ ಕಟ್ಟದಿದ್ದರೆ ನಿನ್ನ ಆಸ್ತಿಯೆಲ್ಲ ಜಪ್ತಿಯಾಗುತ್ತದೆಯಲ್ಲಯ್ಯ, ಅದನ್ನು ಯೋಚಿಸಿದ್ದೀಯಾ ಎಂದರು. ಜಾಮೀನಾಗುವುದಕ್ಕೆ ಸಂಬಂಧವೇ ಆಗಬೇಕಾ ಸ್ವಾಮಿ? ಹಂಗೂ ಆಗಬೇಕು ಅಂದರೆ ನಾನು ಅವರ ಹಿರೇಮಗ, ಅವರು ನನಗೆ ತಂದೆ, ದೇವರು ಎಲ್ಲ. ಇನ್ನು ಆಸ್ತಿಯ ವಿಚಾರ, ತಂದೆಯ ಸಾಲ ಮಗ ತೀರಿಸಬೇಕಾದದ್ದು ನ್ಯಾಯ ತಾನೇ. ನಾನು ಎಲ್ಲ ಯೋಚಿಸಿಯೇ ತಮ್ಮ ಹತ್ತಿರ ಬಂದಿದ್ದೇನೆ ಎಂದ ಕರಡಪ್ಪ. ಆತನ ಮಾತು ಕೇಳಿ ಅಮಲ್ದಾರರು ಮೂಕದ ಮೂಕರಾದರು. ಮರು ಮಾತಾಡದೆ ಅವರು ಕರಡಪ್ಪನ ಜಾಮೀನನ್ನು ಒಪ್ಪಿಕೊಂಡು ಅಗತ್ಯವಾದ ಕಾಗದ ಪತ್ರಗಳಿಗೆ ಅವನ ಹೆಬ್ಬೆಟ್ಟನ್ನು ಒತ್ತಿಸಿಕೊಂಡರು. ಜಮಾಬಂದಿ ಮುಗಿದ ನಂತರ ಊರು ನೋಡಬೇಕೆಂಬ ನೆಪ ಮಾಡಿಕೊಂಡು ಸುಬ್ಬಣ್ಣನವರನ್ನು ದರ್ಶನ ಮಾಡಿಕೊಂಡು ಬರಬೇಕೆಂದು ಅಮಲ್ದಾರರಿಗೆ ಮನಸ್ಸು ಆಯಿತು. ಹಳ್ಳಿಗಳಲ್ಲಿ ದೊಡ್ಡ ಅಧಿಕಾರಿಗಳು ಬಂದಾಗ ಅವರ ಗೌರವಾರ್ಥವಾಗಿ ಕೊಂಬು ಕಹಳೆಗಳಿಂದ ಸ್ವಾಗತಿಸುವುದು ಒಂದು ನಿಯಮ. ಅದರಂತೆ ತಾಲೂಕಿನ ದಣಿ ಊರೊಳಗೆ ಬರುವಾಗ ಊರಿನಿಂದ ಸುಮಾರು ಇನ್ನೂರು ಗಜ ದೂರದಲ್ಲಿರುವ ಜುವ್ವೆ ಮರದ ಬಳಿ ಒಂದು ಕೊಂಬಿನ ಸದ್ದು ಕೇಳಿಸಿತು. ಬಂಗಲೆಯಲ್ಲಿ ಕರಡಪ್ಪ ನಡೆಸಿದ ಮಹಾಕಾರ್ಯ ಸುಬ್ಬಣ್ಣನವರಿಗೆ ಗೊತ್ತಿರಲಿಲ್ಲ. ಕೊಂಬಿನ ಸದ್ದು ಕೇಳುತ್ತಲೇ ಅವರು ಜಾಮೀನು ಕೊಡಲು ವಿಫಲರಾದ ತಮ್ಮ ಮನೆಯನ್ನು ಜಪ್ತಿ ಮಾಡುವುದಕ್ಕಾಗಿ ಅಮಲ್ದಾರರು ಊರೊಳಗೆ ಬರುತ್ತಿದ್ದಾರೆ ಎಂದು ಭಾವಿಸಿದರು. ಆ ವೇಳೆಗೆ ಸರಿಯಾಗಿ ಅದುವರೆಗೆ ಬೇಕೆಂದೇ ಬಚ್ಚಿಟ್ಟುಕೊಂಡಿದ್ದ ಶಾನುಭೋಗ ರಾಮಣ್ಣ ಸುಬ್ಬಣ್ಣನವರ ಮನೆ ಜಪ್ತಿ ನಡೆಯುವುದೆಂದು ಭಾವಿಸಿ ಅಲ್ಲಿ ಹಾಜರಾದ. ಎಲ್ಲಿಂದಲೋ ಆಕಸ್ಮಿಕವಾಗಿ ಬಂದವನಂತೆ ಆತ ಸರಸರನೆ ಬಂದು ಗುಂಪಿನಲ್ಲಿ ಸೇರಿಕೊಂಡ. ಸಾಹೇಬರು ಊರ ಮುಂದಿನ ಮಾರಮ್ಮನ ಗುಡಿಯ ಬಳಿ ಬಂದಾಗ ಮತ್ತೊಮ್ಮೆ ಕೊಂಬಿನ ಧ್ವನಿಯಾಯಿತು. ಇದುವರೆಗೆ ದೇವರ ಮುಂದೆಯೇ ಕುಳಿತಿದ್ದ ಸುಬ್ಬಣ್ಣನವರು ತಟ್ಟನೆ ಮೇಲೆದ್ದು ತಮ್ಮ ಮಡದಿಯೊಡನೆ ಮಕ್ಕಳನ್ನೆಲ್ಲ ಕರೆದುಕೊಂಡು ಮನೆಯಿಂದ ಹೊರಬರುವಂತೆ ಸೂಚಿಸಿದರು.
ನೋಡು, ಮನೆಯಲ್ಲಿರುವ ಒಂದು ಹುಲ್ಲು ಕಡ್ಡಿಯನ್ನು ಮುಟ್ಟಬಾರದು, ಉಟ್ಟ ಬಟ್ಟೆಯಲ್ಲಿ ಎಲ್ಲರೂ ಬರಬೇಕು ಎಂದು ಅಪ್ಪಣೆ ಮಾಡಿದರು. ತಾವೂ ಸಹ ಉಟ್ಟ ಬಟ್ಟೆಯಲ್ಲಿಯೇ ರಾಮಾಯಣ ಪಾರಾಯಣದ ಪುಸ್ತಕವನ್ನು ಕಂಕುಳಿನಲ್ಲಿಟ್ಟುಕೊಂಡು ದೇವರಿಗೆ ಕೊನೆಯದೊಂದು ನಮಸ್ಕಾರ ಹಾಕಿ ಹೊರಗೆ ಬಂದು ಬಿಟ್ಟರು. ಅಮಲ್ದಾರರ ಆಗಮನವಾಗುತ್ತಲೇ ರಾಮಣ್ಣ ಅವರ ಸಮೀಪಕ್ಕೆ ಹೋದ. ಸುಬ್ಬಣ್ಣನವರ ಮನೆ ಹತ್ತಿರವಾಗುತ್ತಲೇ ಆತ, ಅದೇ ಸ್ವಾಮಿ ಸುಬ್ಬಣ್ಣನವರ ಮನೆ ಎಂದು ತೋರಿಸಿದರು. ಅಮಲ್ದಾರರು ಸುಬ್ಬಣ್ಣನವರ ಮನೆಯ ಜಪ್ತಿಗಾಗಿಯೇ ಬಂದಿದ್ದಾರೆಂಬುದು ಅಷ್ಟು ಖಚಿತವಾಗಿತ್ತು ಅವನಿಗೆ. ಅಮಲ್ದಾರರು ಯಾವ ಮಾತನ್ನು ಆಡಲಿಲ್ಲ. ರಾಮಣ್ಣನ ಮಾತನ್ನು ಕೇಳಿಯೂ ಕೇಳದವರಂತೆ ಮುಂದೆ ನಡೆದರು. ಸುಬ್ಬಣ್ಣನವರ ಮನೆಯಿಂದ ಎರಡು ಹೆಜ್ಜೆ ಮುಂದಕ್ಕೆ ನಡೆದಾಗ ರಾಮಣ್ಣ, ಸುಬ್ಬಣ್ಣನವರ ಮನೆ ಹಿಂದಕ್ಕಾಯಿತಲ್ಲ ಸ್ವಾಮಿ ಎಂದ. ಈ ಬಾರಿ ಅಮಲ್ದಾರರಿಗೆ ತಮ್ಮ ಕೋಪವನ್ನು ತಡೆಯುವುದು ಸಾಧ್ಯವಾಗಲಿಲ್ಲ. ಅವರು ಸರ್ರನೆ ಹಿಂದಕ್ಕೆ ತಿರುಗಿ, ಏನು ಏನಂದೆ? ಸುಬ್ಬಣ್ಣನವರ ಮನೆ ಹಿಂದಕ್ಕಾಯಿತಲ್ಲವೇ? ಅವರ ಮನೆ ಜಪ್ತಿ ಮಾಡಬೇಕಾಗಿತ್ತಲ್ಲವೇ? ಈ ಮಾತನ್ನು ಹೇಳುವುದಕ್ಕೆ ನಿನಗೆ ನಾಚಿಕೆಯಾಗುವುದಿಲ್ಲವೇ? ನಂದ ಗೋಕುಲದಂತಹ ಮನೆಯನ್ನು ಜಪ್ತಿ ಮಾಡಲು ನಾನೇನು ಕಟುಕರವನಿಗೆ ಹುಟ್ಟಿದೇನೆ ಹುಟ್ಟಿದನೇನೆಯ್ಯ? ಎಷ್ಟಾದರೂ ದಾಯಾದಿ ದಾಯಾದಿಯೇ. ಆ ಮತ್ಸರ ಎಲ್ಲಿ ಹೋಗುತ್ತದೆ? ಛೀ ಎಂದು ಮುಂದೆ ಹೋಗುತ್ತಿದ್ದವರು ಹಾಗೆಯೇ ಹಿಂದಕ್ಕೆ ತಿರುಗಿದರು. ಮುಂದಕ್ಕೆ ಹೋಗುತ್ತಿದ್ದ ಅಮಲ್ದಾರರು ಹಿಂದಕ್ಕೆ ತಿರುಗಿ ತಮ್ಮ ಮನೆಯ ಕಡೆ ಬರುತ್ತಿದ್ದನ್ನು ಆಗ ತಾನೇ ಮನೆಯವರೊಡನೆ ಹೊರಕ್ಕೆ ಬಂದ ಸುಬ್ಬಣ್ಣನವರು ನೋಡಿದರು. ತಮ್ಮ ಮನೆಯ ಜಪ್ತಿಗಾಗಿಯೇ ಅವರು ಬರುತ್ತಿದ್ದಾರೆಂದು ಖಚಿತವಾದಂತಾಯಿತು. ಅವರು ಅಂಕಣದಿಂದ ಮುಂದೆ ಬಂದು ಅಮಲ್ದಾರರಿಗೆ ಕೈ ಮುಗಿದು, ಒಪ್ಪಿಸಿಕೊಳ್ಳಬೇಕು ಮಹಾಸ್ವಾಮಿ, ನಾವು ಮನೆಯಲ್ಲಿದ್ದ ಯಾವ ಸಾಮಾನನ್ನು ಮುಟ್ಟಿಲ್ಲ. ಈ ಪಾರಾಯಣಕ್ಕಿರುವ ರಾಮಾಯಣದ ಪುಸ್ತಕವೊಂದನ್ನು ಮಾತ್ರ ತೆಗೆದುಕೊಂಡಿದ್ದೇನೆ. ತಮ್ಮ ಒಪ್ಪಿಗೆ ಇಲ್ಲದಿದ್ದರೆ ಇದನ್ನೂ ಮನೆಯಲ್ಲಿಯೇ ಇರಿಸುತ್ತೇನೆ ಎಂದರು. ಸುಬ್ಬಣ್ಣನವರ ಮಾತನ್ನು ಕೇಳಿ ಅಮಲ್ದಾರರಿಗೆ ಕಣ್ಣೀರು ಹುಕ್ಕಿತು. ಅವರು ಸುಬ್ಬಣ್ಣನವರ ಎರಡೂ ಕೈಗಳನ್ನು ಹಿಡಿದುಕೊಂಡು, ಕ್ಷಮಿಸಿ ಸುಬ್ಬಣ್ಣನವರೇ, ನಾನು ಮನೆ ಜಪ್ತಿಗಾಗಿ ಬರಲಿಲ್ಲ. ಬಂಗಲೆಯ ಬಳಿ ತಾವು ಕಾಣದಿದ್ದುದರಿಂದ ನಿಮ್ಮನ್ನು ನೋಡಿಕೊಂಡು ಹೋಗಲು ಬಂದೆ. ನಿಮಗೆ ಜಾಮೀನನ್ನು ಹೊಸಹಳ್ಳಿಯ ಗೊಲ್ಲರ ಕರಡಪ್ಪ ಎಂಬಾತ ಕೊಟ್ಟಿದ್ದಾನೆ. ಅದಕ್ಕಾಗಿ ನೀವು ಯೋಚಿಸಬೇಕಾಗಿಲ್ಲ. ಪಾಪ, ನೀವು ಮಡಿಯಲ್ಲಿ ಇದ್ದಿರೋ ಏನು, ನಾವು ಬಂದು ನಿಮಗೆ ತೊಂದರೆ ಕೊಟ್ಟ ಹಾಗಾಯಿತು. ನಾವಿನ್ನು ಊರಿಗೆ ಹೊರಡುತ್ತೇವೆ, ನೀವು ಮನೆಯೊಳಕ್ಕೆ ದಯಮಾಡಿಸಿ ಎಂದು ಕೈ ಮುಗಿದು ಸರಸರನೆ ಬಂಗಲೆಯ ಕಡೆಗೆ ಹೊರಟು ಹೋದರು. ಅಮಲ್ದಾರರು ಹೊರಟ ಹೋದ ಮೇಲೆ ಎಷ್ಟೋ ಹೊತ್ತಿನವರೆಗೆ ಸುಬ್ಬಣ್ಣನವರು ಕಂಬದಂತೆಯೇ ನಿಂತಲ್ಲಿಯೇ ನಿಂತಿದ್ದರು. ಅವರಿಗೆ ತಮ್ಮ ಕಿವಿಗಳನ್ನು ನಂಬುವುದೇ ಕಷ್ಟವಾಗಿತ್ತು. ಅವರ ಮನಸ್ಸಿನಲ್ಲಿಯೇ, ಹೇ ಪ್ರಭು ರಾಮಚಂದ್ರ, ಏನಿದು ನಿನ್ನ ಲೀಲೆ? ನಿನ್ನನ್ನು ಭಯಕೃತ್ ಭಯನಾಶನಂ ಎನ್ನುತ್ತಾರೆ, ಭಕ್ತವತ್ಸಲ ಎನ್ನುತ್ತಾರೆ. ನಿನ್ನ ಲೀಲೆಯನ್ನು ಅರ್ಥ ಮಾಡಿಕೊಳ್ಳಲು ಮಹಾಯೋಗಿಗಳು ಅಸಮರ್ಥರಾಗಿರುವಾಗ ನನ್ನಂತಹ ಪಾಮರ ಅದನ್ನು ತಿಳಿಯಬಲ್ಲನೆ ಎಂದುಕೊಂಡರು.
ನಿಧಾನವಾಗಿ ಮನೆಯನ್ನು ಪ್ರವೇಶಿಸಿದ ಅವರು ದೇವರ ಮುಂದೆ ಕುಳಿತು ಭಕ್ತಿ ಪರವಶರಾಗಿ ಮೈಮರೆತರು. ಎಷ್ಟೋ ಹೊತ್ತಿನ ಮೇಲೆ ಅವರು ಇಹ ಪ್ರಜ್ಞೆಯನ್ನು ಪಡೆದರು. ಮೇಲಿನ ಸಂಗತಿ ನಡೆದ ಮರುದಿನ ಗುಡ್ಡೇಹಳ್ಳಿಯ ತಿಪ್ಪಯ್ಯ ಒಂದು ವಾರ ಕಾಲ ಬಾಕಿ ವಸೂಲಿಗಾಗಿ ಹಳ್ಳಿಗಳ ಮೇಲೆ ಹೋಗಿದ್ದವನು ಊರಿಗೆ ಹಿಂದಿರುಗಿದ. ಮನೆಗೆ ಹೋಗಿ ವಸೂಲಾದ ಹಣವನ್ನು ಪೆಟಾರಿಯಲ್ಲಿ ಇಟ್ಟವನೇ ನೇರವಾಗಿ ಗೆಳೆಯ ಸುಬ್ಬಣ್ಣನವರನ್ನು ನೋಡುವುದಕ್ಕೆಂದು ಬಂದ. ಆ ವೇಳೆಗೆ ಸುಬ್ಬಣ್ಣ ಏನನ್ನೋ ಬರೆಯಲು ಲೇಖನಿಯನ್ನು ಕೈಯಲ್ಲಿ ಹಿಡಿದು ದಿವಾನಿ ದಿವಾನಖಾನೆಯಲ್ಲಿ ಕುಳಿತಿದ್ದರು. ತಿಪ್ಪಯ್ಯ ಸಪ್ಪಳವಾಗದಂತೆ ಬಂದು ಅವರ ಪಕ್ಕದಲ್ಲಿ ಕುಳಿತ. ಭಾವಾವೇಶದಲ್ಲಿ ಮುಳುಗಿದ್ದ ಸುಬ್ಬಣ್ಣನವರಿಗೆ ಇದರ ಅರಿವಾಗಲಿಲ್ಲ. ಆಗ ತಿಪ್ಪಯ್ಯ, ಏನು ಸುಬ್ಬಣ್ಣ, ನಾನು ಬಂದರೂ ಕಾಣದವನಂತೆ ಏನೋ ಯೋಚನೆಯಲ್ಲಿ ಮುಳುಗಿ ಹೋಗಿರುವೆಯಲ್ಲ, ಏನು ಸಮಾಚಾರ ಎಂದ. ತಿಪ್ಪಯ್ಯನನ್ನು ಕಂಡ ಸುಬ್ಬಣ್ಣ ಕಾವ್ಯ ಜಗತ್ತಿನಿಂದ ಲೌಕಿಕ ಜಗತ್ತಿಗೆ ಇಳಿದು ಬಂದರು. ಹಿಂದಿನ ದಿನದ ಸಂಗತಿ ಎಲ್ಲವೂ ಜ್ಞಾಪಕಕ್ಕೆ ಬಂದಿತು. ಭಾವಜೀವಿಯಾದ ಅವರಿಗೆ ದುಃಖದಿಂದ ಗಂಟಲು ಕಟ್ಟಿದಂತಾಯಿತು. ಅವರು ಕಷ್ಟದಿಂದ ಒಂದು ಬಾರಿ ಗೊಗ್ಗರ ಧ್ವನಿಯಲ್ಲಿ ಅಣ್ಣಯ್ಯ ಎಂದರು. ಮುಂದೆ ಅವರಿಂದ ಮಾತನಾಡಲು ಸಾಧ್ಯವಾಗಲಿಲ್ಲ. ಕಣ್ಣಿನಿಂದ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಗೆಳೆಯನ ಕಣ್ಣೀರನ್ನು ಕಂಡು ತಿಪ್ಪಯ್ಯನಿಗೂ ಕಣ್ಣೀರು ಉಕ್ಕಿ ಬಂತು. ಕಾರಣ ತಿಳಿದೆಯೇ ಆತ ಸ್ಪಂದಿಸಿದ. ವೀಣೆಗಳೆರಡನ್ನು ಸಿದ್ಧಗೊಳಿಸಿ ಒಂದರ ಎದುರಿಗೆ ಮತ್ತೊಂದನ್ನು ಇಟ್ಟು ಒಂದನ್ನು ಬಾರಿಸಿದರೆ ಮತ್ತೊಂದರಲ್ಲಿಯೂ ದನಿ ಹೊರಡುತ್ತದೆಯಂತೆ. ಈ ಗೆಳೆಯರಿಬ್ಬರ ವಿಷಯದಲ್ಲಿಯೂ ಹಾಗಾಯಿತು. ಸ್ವಲ್ಪ ಹೊತ್ತಿನ ಮೇಲೆ ಸಾವರಿಸಿಕೊಂಡ ತಿಪ್ಪಯ್ಯ, ಏನಾಯಿತು ಸುಬ್ಬಣ್ಣ, ನಿನ್ನ ದುಃಖದಲ್ಲಿ ಸುಖದಲ್ಲಿ ಹೇಗೋ ದುಃಖದಲ್ಲಿ ಸುಖದಲ್ಲಿ ಹೇಗೋ ಹಾಗೆಯೇ ನಾನು ಸಮಭಾಗಿಯಲ್ಲವೇ? ಕಣ್ಣೀರಿಡುವಂತಹ ಪ್ರಸಂಗ ಏನು ಬಂತು? ಮನೆಯಲ್ಲೆಲ್ಲ ಸೌಖ್ಯ ತಾನೇ? ತಂಗಿ ಲಕ್ಷ್ಮೀದೇವಮ್ಮ? ಅದೆಲ್ಲ ಏನೂ ಇಲ್ಲ ಅಣ್ಣಯ್ಯ, ಮನೆಯಲ್ಲಿ ಯಾರಿಗೂ ಏನೂ ಆಗಿಲ್ಲ, ಎಲ್ಲರೂ ಸುಖವಾಗಿದ್ದಾರೆ. ಆದರೆ ಎಂದು ಹಿಂದಿನ ದಿನ ಶಾನುಭೋಗ ರಾಮಣ್ಣ ತಮಗೆ ಮಾಡಿದ ಮೋಸವನ್ನು ಮೊದಲುಗೊಂಡು ನಡೆದದ್ದೆಲ್ಲವನ್ನು ಕೂಲಂಕುಷವಾಗಿ ಸೋದರ ಸಮಾನನಾದ ಗೆಳೆಯನಲ್ಲಿ ಹೇಳಿಕೊಂಡರು. ಕಣ್ಣೀರನ್ನು ಕಂಡು ಏನಾಗಿ ಹೋಗಿದೆಯೋ ಎಂದು ಗಾಬರಿಯಾಗಿದ್ದ ತಿಪ್ಪಯ್ಯನಿಗೆ ಸುಬ್ಬಣ್ಣನವರ ಮಾತು ಕೇಳಿ ನಗು ಬಂತು. ಆತ ಮುಗುಳ್ನಗುತ್ತಾ, ಅಯ್ಯೋ ಹುಚ್ಚಪ್ಪ, ನಿನಗೆ ದೇವರ ಪೂಜೆ ಮಾಡುವುದು, ಕವನಗಳನ್ನು ಕಟ್ಟುವುದು ಇವೆರಡನ್ನು ಬಿಟ್ಟು ಪ್ರಪಂಚ ಜ್ಞಾನವೇನಾದರೂ ಇದೆಯೇ? ದನ ನಂಬಿದರೂ ದಾಯಾದಿ ನಂಬಬೇಡ ಎಂಬ ಗಾದೆ ಇದೆ. ಎಲ್ಲ ಬಿಟ್ಟು ಆ ರಾಮಣ್ಣ ನಿನಗೆ ಜಾಮೀನಾಗುತ್ತಾನೆಂದುಕೊಂಡಿದೆಯಲ್ಲ.
ನಿನ್ನ ಅವಿವೇಕಕ್ಕೆ ನಗಬೇಕೋ ಅಳಬೇಕೋ ಗೊತ್ತಾಗುವುದಿಲ್ಲ. ಇಷ್ಟಕ್ಕೂ ಯಾರನ್ನು ಯಾತಕ್ಕೆ ಜಾಮೀನು ಕೇಳಬೇಕಾಗಿತ್ತು? ಮನೆಯೊಳಗೆ ಪೆಟಾರಿಯಲ್ಲಿ ದುಡ್ಡಿತ್ತು. ನಿನ್ನ ತಂಗಿ ಹತ್ತಿರ ಬೀಗದ ಕೈ ಇತ್ತು. ಅವಳನ್ನು ಕೇಳಿ ಬೀಗದ ಕೈ ತೆಗೆದುಕೊಂಡು ಕಟ್ಟಬೇಕಾದ ದುಡ್ಡನ್ನು ಕಟ್ಟಿಬಿಟ್ಟಿದ್ದರೆ ಈ ರಾಮಾಯಣವೇ ಇರುತ್ತಿರಲಿಲ್ಲ. ಈಗಲೂ ಪ್ರಪಂಚವೇನು ಮುಳುಗಿ ಹೋಗಿಲ್ಲ. ನಾಳೆ ಬೆಳಿಗ್ಗೆ ಚಳ್ಳಕೆರೆಗೆ ಹೋಗಿ ಖಜಾನೆಗೆ ಹಣ ಕಟ್ಟಿ ಕರಡಪ್ಪನ ಜಾಮೀನು ತಪ್ಪಿಸಿದರಾಯಿತು. ನೀನು ಕಣ್ಣೀರು ಹಾಕಿದ್ದನ್ನು ನೋಡಿ ಏನೋ ಅನಾಹುತ ಆಗಿಬಿಟ್ಟಿದೆ ಎಂದು ಹೆದರಿಬಿಟ್ಟಿದ್ದೆ ನಾನು. ಇಷ್ಟಕ್ಕೆಲ್ಲ ಇಷ್ಟು ಯೋಚನೆ ಮಾಡುತ್ತಾರೆಯೇ? ಏಳು ಏಳು ಸಾಕು, ನೀನು ಬಾಳ ಬುದ್ಧಿವಂತ ಎಂದ ತಿಪ್ಪಯ್ಯ. ಆಗ ಸುಬ್ಬಣ್ಣ, ನೀನು ಹೇಳೋದೇನೋ ಸರಿ ಅಣ್ಣಯ್ಯ, ಆದರೆ ಈ ಸಾಲ ನಾನು ತೀರಿಸುವುದು ಹೇಗೆ? ಅದನ್ನು ಯೋಚನೆ ಮಾಡಬೇಡವೇ ಎಂದರು. ಸಾಲ ಕೊಡುವವನು ನೀನಲ್ಲ. ನಿನ್ನ ಹಾಗೆ ನಾನೇನು ದೇವರ ಮುಂದೆ ಮೂಗು ಹಿಡಿದು ಕೂತುಕೊಳ್ಳಲು ಸಾಧು ಅಲ್ಲ. ನಾನು ವ್ಯವಹಾರಸ್ಥ. ಸಾಲ ಕೊಡೋಕೆ ಗೊತ್ತಿರುವವನಿಗೆ ಅದನ್ನು ಹೇಗೆ ವಸೂಲಿ ಮಾಡಿಕೊಳ್ಳಬೇಕೆಂಬುದು ಗೊತ್ತಿರುತ್ತದೆ. ಇಷ್ಟಕ್ಕೂ ಕೂಸು ಹುಟ್ಟೋಕೆ ಮುಂಚೆ ಕುಲಾವಿ ಹೊಲಿಸುವ ಯೋಚನೆ ಯಾಕೆ? ಅದನ್ನೆಲ್ಲ ಯೋಚಿಸುವುದಕ್ಕೆ ಬೇಕಾದಷ್ಟು ವ್ಯವಧಾನವಿದೆ. ಮೊದಲು ಸರ್ಕಾರದ ಹಣ ಕಟ್ಟು, ಕರಡಪ್ಪನ ಜಾಮೀನು ಬಿಡಿಸಿಕೊ, ಆಮೇಲೆ ಮುಂದಿನ ವಿಚಾರ ಎಂದು ಹೇಳಿ ಮನೆಗೆ ಹೊರಟು ಹೋದ ತಿಪ್ಪಯ್ಯ. ಧನ್ಯವಾದಗಳು.